तो ये जो आप देख रहे हैं, हिंदुस्तान की स्टॉक मार्केट की हिस्ट्री का सबसे बड़ा स्कैम है कि चुनाव के समय प्रधानमंत्री ने, होम मिनिस्टर ने और फाइनेंस मिनिस्टर ने स्टॉक मार्केट पर टिप्पणी दी। प्रधानमंत्री ने दो तीन बार, चार बार देश को कहा कि स्टॉक मार्केट तेजी से आगे बढ़ने जा रही है। होम मिनिस्टर ने सीधा कहा कि चार जून को स्टॉक मार्केट आसमान में जाएगी, लोगों को खरीदना चाहिए, और यही मैसेज फाइनेंस मिनिस्टर ने दिया।
Exit poll ಹೆಸರಲ್ಲಿ ಭಾರಿ ದೊಡ್ಡ ಹಗರಣವೊಂದು ಈ ದೇಶದಲ್ಲಿ ನಡೆದು ಹೋಗಿದೆಯಾ? ಅದರಲ್ಲಿ ವಿದೇಶಿ ಕೈವಾಡನೂ ಇದೆಯಾ? ಯಾರೋ ಕೆಲವರಿಗೆ ದೊಡ್ಡ ಲಾಭ ಮಾಡಿಕೊಡೋದಿಕ್ಕೆ ದೇಶದ ಕೋಟ್ಯಾಂತರ ಜನಸಾಮಾನ್ಯರ ದುಡ್ಡನ್ನ ಲೂಟಿ ಮಾಡ್ಲಾಯ್ತಾ? ಈ ಅಕ್ರಮದಲ್ಲಿ ಮೋದಿ ಸರ್ಕಾರನೇ ಭಾಗಿಯಾಗಿದೆಯಾ? ಪ್ರಧಾನಿ ಹುದ್ದೆಗೇರುವ ಮೊದಲೇ ಮೋದಿ ವಿರುದ್ಧ ಗಂಭೀರ ಅಕ್ರಮದ ಆರೋಪ ಕೇಳಿಬಂದಿದೆ. ಅದು ಮೂವತ್ತು ಲಕ್ಷ ಕೋಟಿ ಹಗರಣದ ಆರೋಪ. ಕೋಟ್ಯಾಂತರ ಸಣ್ಣ ಹೂಡಿಕೆದಾರರ ಜೊತೆ ಚೆಲ್ಲಾಟವಾಡಿ ಯಾರೋ ಸಾವಿರಾರು ಕೋಟಿ ರೂಪಾಯಿ ಬಾಚಿದ್ದಾರೆ ಅಂತ ಆರೋಪಿಸಿದ್ದಾರೆ ಕಾಂಗ್ರೆಸ್ ನಾಯಕ Rahul Gandhi. ಜೂನ್ ಮೂರರಂದು ಶೇರ್ ಮಾರುಕಟ್ಟೆ ಏರಿಕೆ ಕಂಡಿತ್ತು. ಜೂನ್ ಒಂದರಂದು ಸಂಜೆಯಿಂದ ಎಕ್ಸಿಟ್ ಪೋಲ್ಗಳು ಮೋದಿ ಸರ್ಕಾರ ಮತ್ತೆ ಪ್ರಚಂಡ ಬಹುಮತದಿಂದ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿದ್ವು. ಜೂನ್ ನಾಲ್ಕರಂದು ನಿಜವಾದಂತಹ ಚುನಾವಣಾ ಫಲಿತಾಂಶ ಬರ್ತಾ ಇದ್ದ ಹಾಗೇನೆ ಶೇರ್ ಮಾರುಕಟ್ಟೆ ತೀವ್ರವಾಗಿ ಕುಸಿತು. ಸಾಮಾನ್ಯ ಹೂಡಿಕೆದಾರರು ಅವತ್ತು ಮೂವತ್ತು ಲಕ್ಷ ಕೋಟಿ ರೂಪಾಯಿನ ಕಳೆದುಕೊಂಡಂತಹ ಸುದ್ದಿ ಬಂತು. ಈ ಬಗ್ಗೆ ತನಿಖೆ ನಡೆಸುವಂತೆ Rahul Gandhi ಆಗ್ರಹಿಸಿದ್ದಾರೆ. ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಂತೆ ಪ್ರಧಾನಿ, ಗೃಹ ಮಂತ್ರಿ ಹಾಗೂ ಹಣಕಾಸು ಮಂತ್ರಿ ಹೇಳಿದ್ದಾರೆ. ಅವತ್ತು ಜನಸಾಮಾನ್ಯರು ಹಣ ಕಳೆದುಕೊಂಡಾಗ ಲಾಭ ಮಾಡಿಕೊಂಡವರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು ಅನ್ನೋದು ರಾಹುಲ್ ಒತ್ತಾಯ. ಯಾರಿಗೆ ಲಾಭ ಮಾಡಿಕೊಡೋದಕ್ಕಾಗಿ ಈ ರೀತಿ ಸೆನ್ಸೆಕ್ಸ್ ಏರಲಿದೆ ಅನ್ನುವಂಥ ಭ್ರಮೆಯನ್ನ ಸೃಷ್ಟಿ ಮಾಡುವಂಥ ಕೆಲಸ ನಡೀತು ಅನ್ನೋದು ರಾಹುಲ್ ಎತ್ತಿರುವಂಥ ಗಂಭೀರ ಪ್ರಶ್ನೆ ಆಗಿದೆ. ಜನಸಾಮಾನ್ಯರೆಲ್ಲ ಈ ರೀತಿ ಹಣ ಕಳೆದುಕೊಂಡಾಗ ಮತ್ತೊಂದು ಕಡೆ ಯಾರೋ ಕೆಲವರಿಗೆ ಸಾವಿರಾರು ಕೋಟಿಗಳ ಲಾಭ ಆಗಿದೆ. ಹಾಗಾದ್ರೆ ಲಾಭ ಮಾಡ್ಕೊಂಡವ್ರು ಯಾರು? ಇದರ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯ Rahul Gandhi ಅವರದಾಗಿದೆ. ಹೇಗೆ ಮತಗಟ್ಟೆ ಸಮೀಕ್ಷೆಗಳ ಮೂಲಕ ಸುಳ್ಳನ್ನ ಹರಡಲಾಯಿತು, ಹೇಗೆ ಸಮೀಕ್ಷೆಗಳು ನಡೆದವು, ಏನೆಲ್ಲವನ್ನ ಕೇಳಲಾಯಿತು, ಇದೆಲ್ಲದರ ಬಗ್ಗೆ ಈಗ ತಿಳಿಬೇಕಾಗಿದೆ. ಬಿಜೆಪಿಯ ಸಣ್ಣ ಪುಟ್ಟ ನಾಯಕರೆಲ್ಲ ಸೇರ್ಕೊಂಡಿರುವಂತಹ ಈ ಹಗರಣದಲ್ಲಿ ಮೋದಿ ಮತ್ತು ಶಾ ಕೂಡ ಶಾಮೀಲಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ ಅಂತ ರಾಹುಲ್ ಹೇಳಿದ್ದಾರೆ. ಈ ಬಗ್ಗೆ ಜಂಟಿ ಸಂಸದೀಯ ಸಮಿತಿಯ ತನಿಖೆಗೆ ರಾಹುಲ್ ಒತ್ತಾಯ ಮಾಡಿದ್ದಾರೆ. ಮೋದಿ, ಶಾ ಮತ್ತು ನಿರ್ಮಲಾ ಸೀತಾರಾಮನ್ ಹೇಗೆ ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆಗೆ ಪ್ರಚೋದಿಸಿದ್ರು ಅನ್ನೋದನ್ನ ರಾಹುಲ್ ಸುದ್ದಿಗೋಷ್ಠಿಯಲ್ಲಿ ಕ್ರೊನಾಲಜಿ ಸಹಿತ ವಿವರಿಸಿದ್ದಾರೆ. ಅದರಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹದಿಮೂರರಂದು amit shah ಜೂನ್ ನಾಲ್ಕರೊಳಗೆ ಶೇರ್ಗಳನ್ನು ಖರೀದಿಸುವಂತೆ ಜನತೆಗೆ ನೇರವಾಗಿಯೇ ಹೇಳ್ಬಿಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹತ್ತೊಂಬತ್ತರಂದು ಮೋದಿ ಹೇಳಿದ್ದು ಶೇರ್ ಮಾರುಕಟ್ಟೆಯಲ್ಲಿ ಜೂನ್ ನಾಲ್ಕರಂದು ದಾಖಲೆಯ ಏರಿಕೆ ಆಗಲಿದೆ ಅಂತ. ಜೂನ್ ಒಂದರಂದು ಕಡೆ ಹಂತದ ಮತದಾನದ ಬಳಿಕ ಮತಗಟ್ಟೆ ಸಮೀಕ್ಷೆಗಳು ಬಹಿರಂಗವಾದವು. ಅವು ಪೂರ್ತಿ ಸುಳ್ಳುಗಳನ್ನೇ ಹೇಳಿದ್ವು. ಬಿಜೆಪಿಯ ಆಂತರಿಕ ಸಮೀಕ್ಷೆನೆ ಅದು ಇನ್ನೂರ ಇಪ್ಪತ್ತು ಸೀಟ್ಗಳನ್ನ ಗೆಲ್ಲಬಹುದು ಅಂತ ಹೇಳಿತ್ತು. ಆ ಮಾಹಿತಿ ಬಿಜೆಪಿ ನಾಯಕರ ಬಳಿ ಇತ್ತು. ಇಂಟೆಲಿಜೆನ್ಸ್ ವರದಿಗಳು ಕೂಡ ಅಷ್ಟೇ ನಂಬರ್ ಬರೋದ್ರ ಬಗ್ಗೆ ಬಿಜೆಪಿ ಸರ್ಕಾರಕ್ಕೆ ಹೇಳಿದ್ವು.
Exit poll ಬಂದ ಬೆನ್ನಿಗೆ ಜೂನ್ ಮೂರರಂದು ಶೇರ್ ಮಾರುಕಟ್ಟೆ ಸಾರ್ವತ್ರಿಕ ಏರಿಕೆಯನ್ನ ಕಂಡಿತ್ತು. ಆದ್ರೆ ಜೂನ್ ನಾಲ್ಕರಂದು ಷೇರುಗಳು ಪ್ರಪಾತ ಕುಸಿದಿದ್ವು. ಸಾವಿರಾರು ಕೋಟಿ ಹೂಡಿಕೆಯಾಗಿತ್ತು. ಆದ್ರೆ ಮೂವತ್ತು ಲಕ್ಷ ಕೋಟಿ ನಷ್ಟ ಸಂಭವಿಸಿತು. ಆದ್ರೆ ಆ ನಷ್ಟ ಆದದ್ದು ಯಾರಿಗೆ? ಕೋಟ್ಯಾಂತರ ಜನ ಚಿಲ್ಲರೆ ಹೂಡಿಕೆದಾರರಿಗೆ. ಇದು ದೇಶದ ಷೇರು ಮಾರುಕಟ್ಟೆಯ ಅತಿ ದೊಡ್ಡ ಹಗರಣ ಆಗಿದೆ. ಇದ್ರ ಬಗ್ಗೆ ಕೇಳಲೇಬೇಕಾಗಿದೆ ಅನ್ನೋದು ರಾಹುಲ್ ಪ್ರತಿಪಾದನೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಂತೆ ದೇಶದ ಜನರಿಗೆ ಪ್ರಧಾನಿ ಮತ್ತು ಗೃಹ ಮಂತ್ರಿ ಯಾಕೆ ಸಲಹೆಯನ್ನ ಕೊಟ್ರು? ಸುಳ್ಳು ಮತಗಟ್ಟೆ ಸಮೀಕ್ಷೆ ಹಿಂದಿರುವಂತಹ ವಿದೇಶಿ ಹೂಡಿಕೆದಾರರ ಜೊತೆಗೆ ಬಿಜೆಪಿ ನಾಯಕರಿಗೆ ಸಂಬಂಧ ಇದೆಯಾ? ಇದ್ರೆ ಅದು ಯಾವ ಥರದ ಸಂಬಂಧ? ಇದ್ರ ಬಗ್ಗೆ ಜಂಟಿ ಸಂಸದೀಯ ಸಮಿತಿಯಿಂದ ತನಿಖೆ ಆಗಬೇಕು, ದೇಶದ ಜನರಿಗೆ ಸತ್ಯ ತಿಳಿಬೇಕು ಅನ್ನೋದು ರಾಹುಲ್ ಆಗ್ರಹ. ಬಹುಮತ ಬರೋದಿಲ್ಲ ಅನ್ನೋದು ಮೋದಿ ಗೊತ್ತಿತ್ತ? ಗೊತ್ತಿದ್ರೂ ಕೂಡ ಬಹುಮತದ ಡ್ರಾಮಾ ಆಡೋದು ನಡೀತಾ? ಇದೆಲ್ಲದರ ಹಿನ್ನೆಲೆಯಲ್ಲಿ ನಡೆದಂತಹ ಈ ಹಗರಣದಲ್ಲಿ ಲಾಭ ಹಂಚ್ಕೊಂಡವ್ರು ಯಾರು? ಚಿಲ್ಲರೆ ಹೂಡಿಕೆದಾರರೆಲ್ಲರೂ ನಂಬಿದ್ದು ಮೋದಿ ಮಾತನ್ನ. ಜೂನ್ ನಾಲ್ಕಕ್ಕೆ ಶೇರ್ ಮಾರುಕಟ್ಟೆಯಲ್ಲಿ ದಾಖಲೆಯ ಏರಿಕೆ ಆಗ್ಲಿದೆ ಅಂತ ಹೇಳಿದ್ದ ಮೋದಿಗೆ ಹಾಗಾಗೋದಿಲ್ಲ ಅನ್ನೋದು ಮೊದಲೇ ಗೊತ್ತಿತ್ತು. ಆ ದಿನ ಸಿಕ್ಕಾಪಟ್ಟೆ ನಷ್ಟವಾಗ್ಲಿದೆ ಅನ್ನೋದು ಅವ್ರಿಗೆ ಸ್ಪಷ್ಟವಾಗಿಯೇ ಗೊತ್ತಿತ್ತು. ಹಾಗಿದ್ರೂ ಕೂಡ ಯಾರೋ ಲಾಭ ಮಾಡ್ಕೊಳ್ಳೋದಕ್ಕೋಸ್ಕರ ಜನಸಾಮಾನ್ಯರ ಸಾವಿರಾರು ಕೋಟಿ ರೂಪಾಯಿಗಳ ಲೂಟಿಯಾಗಿದೆ. ಹಾಗಾದ್ರೆ ಗೊತ್ತಿದ್ದು ಗೊತ್ತಿದ್ದು ಮೋದಿ ಮತ್ತು ಶಾ ಯಾಕೆ ಜನರಿಗೆ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ರು ಅನ್ನೋದು ರಾಹುಲ್ ಪ್ರಶ್ನೆ. ಚುನಾವಣೆ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಂಥ ಮೋದಿಗೆ, ಮಂಗಲಸೂತ್ರ, ಮಟನ್, ಮುಸ್ಲಿಂ ಅಂತೆಲ್ಲ ದ್ವೇಷ ಹರಡೋದ್ರಲ್ಲಿ ನಿರತವಾಗಿದ್ದಂಥ ಮೋದಿಗೆ ಹೇಗೆ ಜೂನ್ ನಾಲ್ಕರಂದು ಶೇರ್ ಮಾರುಕಟ್ಟೆಯಲ್ಲಿ ದಾಖಲೆಯ ಏರಿಕೆ ಆಗುತ್ತೆ ಅನ್ನುವಂಥ ಮಾಹಿತಿ ಸಿಕ್ತು? ಯಾವ ಆಧಾರದ ಮೇಲೆ ಅವ್ರು ಆ ರೀತಿ ಹೇಳಿದ್ರು? ಪ್ರಧಾನಿ ಕೆಲಸದ ಜೊತೆಗೆ ಅವ್ರು ಶೇರ್ ಬಾಜಾರಿನ ಕೆಲಸವನ್ನು ಮಾಡ್ತಾರಾ? ಹೌದನ್ನೋದಾದ್ರೆ ಖುದ್ದು ಮಾಡ್ತಾರಾ ಅಥವಾ ಬೇರೆ ಯಾರಾದ್ರೂ ಅವ್ರಿಗೆ ಮಾಹಿತಿಯನ್ನ ಕೊಡ್ತಾರ? ಜನರು ತಾವಾಗಿಯೇ ಹಣ ಹಾಕಿ ಕಳೆದುಕೊಂಡಿದ್ರೆ ಅದು ಬೇರೆ ಮಾತಾಗ್ತಾ ಇತ್ತು. ಆದ್ರೆ ಮೋದಿ ಮತ್ತು ಶಾ ಮಾತನ್ನ ಕೇಳ್ಕೊಂಡು ಶೇರ್ ಮಾರುಕಟ್ಟೆಯಲ್ಲಿ ಹಣ ಹಾಕಿ ಕಳ್ಕೊಂಡಿದ್ದಾರೆ ಅನ್ನೋದಾದ್ರೆ ಅದ್ರ ಬಗ್ಗೆ ತನಿಖೆ ಆಗೋದು ಅಗತ್ಯ ಇದೆ. ಇಲ್ಲಿವರೆಗೆ ಧರ್ಮದ ಹೆಸರಲ್ಲಿ ಮರಳಾಗ್ತಾ ಇದ್ದವರು ಈಗ ದುಡ್ಡಿನ ಹೆಸರಿನಲ್ಲೂ ಕೂಡ ದೊಡ್ಡ ನಾಮ ಹಾಕಿಸ್ಕೊಂಡ ಹಾಗಾಗಿದೆ ಅಲ್ವಾ? ಮತಗಟ್ಟೆ ಸಮೀಕ್ಷೆ ಸುಳ್ಳು ಅನ್ನೋದು ಬಿಜೆಪಿಯ ದೊಡ್ಡ ಜನ ಗೊತ್ತಿತ್ತು. ಜೂನ್ ಮೂರು ಮತ್ತು ನಾಲ್ಕರಂದು ಏನಾಗ್ಲಿದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಪ್ರಧಾನಿ ವಿರುದ್ಧ, ಗೃಹ ಮಂತ್ರಿ ವಿರುದ್ಧ, ಮತಗಟ್ಟೆ ಸಮೀಕ್ಷೆ ನಡೆಸಿದಂತಹ ವಿದೇಶಿ ಹೂಡಿಕೆದಾರರ ವಿರುದ್ಧ ತನಿಖೆ ಆಗಬೇಕು ಅನ್ನೋದು Rahul Gandhi ಅವರು ಒತ್ತಾಯಿಸಿದ್ದಾರೆ. ಚುನಾವಣೆ ಉದ್ದಕ್ಕೂ ಪ್ರಧಾನಿ ಉದ್ಯೋಗಗಳ ವಿಚಾರವಾಗಿ ಮಾತೆತ್ತಿರ್ಲಿಲ್ಲ, ಜನರ ಆದಾಯದ ಬಗ್ಗೆ ಮಾತಾಡಿರ್ಲಿಲ್ಲ. ಆದ್ರೆ ಶೇರ್ ಮಾರುಕಟ್ಟೆಯಲ್ಲಿ ಹಣ ಹೂಡೋದ್ರ ಬಗ್ಗೆ ಮಾತಾಡಿದ್ರು. ಮೋದಿ ಜೊತೆಗೆ ಗೃಹ ಮಂತ್ರಿ amit shah ಕೂಡ ಅದನ್ನೇ ಮಾಡಿದ್ರು. ಹಾಗಾದ್ರೆ ಈ ಆಟದಲ್ಲಿ ಇರೋರು ಯಾರ್ಯಾರು? ನಿವೃತ್ತ I A S ಅಧಿಕಾರಿ ಇ ಎಸ್ ಶರ್ಮಾ ಹಣಕಾಸು ಸಚಿವರಿಗೆ ಪತ್ರ ಬರೆದಿದ್ದು, ಶೇರ್ ಮಾರುಕಟ್ಟೆಯಲ್ಲಿ ಹಣ ತೊಡಗಿಸುವಂತೆ ಜನರಿಗೆ ಮೋದಿ ಹೇಳಿದ್ದು ಆಪತ್ತು ತರುವಂತಹ ವಿಚಾರ ಅಂತ ಎಚ್ಚರಿಸಿದ್ರು. ಇಂಥದೊಂದು ಮಾಹಿತಿ ಕೊಟ್ಟವ್ರು ಯಾರು? ಅವ್ರು ಪತ್ತೆ ಮಾಡಿ ಕೇಸನ್ನ ದಾಖಲಿಸಬೇಕು ಅಂತ ಕೂಡ ಶರ್ಮಾ ಆ ಪತ್ರದಲ್ಲಿ ಒತ್ತಾಯಿಸಿದ್ದಾರೆ. ಕಂಪನಿಯೊಂದರ ಶೇರ್ ಏರಿಕೆಯಾಗುತ್ತೋ ಅಥವಾ ಕುಸಿಯುತ್ತೋ ಅನ್ನೋದು ಆ ಕಂಪನಿಯ ಯೋಗ್ಯತೆಗೆ ಸಂಬಂಧಿಸಿದ್ದಾಗಿರುತ್ತೆ. ಅದು ಮೋದಿ ಕಾರಣಕ್ಕಾಗಿ ಏರೋದಿಲ್ಲ ಮತ್ತು ಮೋದಿ ಕಾರಣಕ್ಕೆ ಅದು ಏರ್ಲೂಬಾರದು. ಹೀಗಿರುವಾಗ ಜೂನ್ ನಾಲ್ಕರಂದು ಭಾರಿ ಏರಿಕೆಯ ಸುಳ್ಳನ್ನು ಹಬ್ಬಿಸಿ ಜನರು ಹಣ ಕಳೆದುಕೊಳ್ಳುವ ಹಾಗೆ ಆಗಿದ್ರ ಹೊಣೆಯನ್ನ ಹೊರಬೇಕಾದವ್ರು ಯಾರೀಗ?
ಶೇರ್ ಹೂಡಿಕೆ ಸಲಹೆ ಕೊಟ್ಟಂಥ ಮೋದಿ ಈಗ ಮೂರನೇ ಅವಧಿಗೆ ತಯಾರಾಗ್ತಾ ನಿಂತಿದ್ದಾರೆ. ಜನಸಾಮಾನ್ಯರಿಗೆ ನಷ್ಟವಾಗಿದ್ರ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ. ಆದ್ರೆ ತಮಗೆ ಬಹುಮತ ಬರುತ್ತೆ ಅಂತ ಬಿಂಬಿಸೋದಕ್ಕೆ ಆಡ್ದಂಥ ಆಟದಲ್ಲಿ ಜನತೆಗೆ ದೊಡ್ಡ ಮೋಸ ಎಸಗಲಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.